ಹ ಆಗತ್ತಪ್ಪ ಮತ್ತೆ ಬೆಳಗ್ಗೆ ಬೆಳಗ್ಗೆ ಚಳಿ ಆಗಿಲ್ದ ಹಿಂದೆನ್ ಆಗತ್ ಮತ್ತೆ ಮಂಜಿಯ ಹಬ್ಬ ಆಯ್ತಲ್ಲೇ ಮಂಜಿಯೇ ಟೋಟಲ್ಲಾ ಡ್ಯಾಮೇಜ್ ಮಾಡ್ಕೊಂಬಂದ್ಬಿಟ್ಟವ್ರೆ ಗಾಡಿನ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಬೆಳಗಿನ ಶುಭೋದಯ ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಇವತ್ತು ಮಾಲೆರಿಗೆ ಹೋಗುವಂಥ ಟೈಮು ಪಡಿಯು ನಿಮ್ಮನ್ನು ತಡೆದಿರುವವರು ಯಾರು ಯಾಕಂದರೆ ಅಲ್ಲಿ ಅಯ್ಯಪ್ಪ ಸ್ವಾಮಿದು ಅನ್ನ ಸಂತರ್ಪಣೆ ಇದೆ ಇಷ್ಟೊತ್ತಿಗೆ ಹೋಗಬೇಕಾಗಿತ್ತು ಅಲ್ಲಿಗೆ ಟೈಮ್ ಸಾಕಾಗಲಿಲ್ಲ ಸೊ ಅದಕ್ಕಾಗಿ ಹೋಗೋದಕ್ಕೆ ಆಗಲಿಲ್ಲ ನಿನ್ನೆ ನೈಟೇ ಹೋಗಬೇಕು ಅಂತ ಇದ್ದಿದ್ದು ಆದರೆ ಕೆಲವು ಕಾರಣಗಳಿಂದ ಹೋಗೋದಕ್ಕೆ ಆಗಲಿಲ್ಲ ಇದೆಲ್ಲ ನಮ್ಮ ಮಾವನ ಫಾಲ್ಟು ನೈಟೇ ಹೋಗಿರ್ತೀವಿ ಅಲ್ಲಿ ಅಂತ ಹೇಳಿದ್ವಿ ಆದರೆ ಕೇಳಲಿಲ್ಲ ಬೆಳಗ್ಗೆಗಿನ ಜಾವ ಐದು ಗಂಟೆ ಹೋಗ್ತೀರ ಅಂತ ಹೇಳಿದರು ಅವರು ಟೋಟಲಾಗಿ ಮೂರು ಬೈಕ್ ಹೋಗ್ತಾರೆ ಅದು ಇವಾಗ ಯಾಕಂದರೆ ಅಲ್ಲಿ ಮೂರು ಸಾವಿರ ಜನಕ್ಕಿದೆ ಅಲ್ಲ ಅಡುಗೆ ಸೊ ಹಾಗಾಗಿ ಎಂಟು ಜನದ ಲೆಕ್ಕಕ್ಕೆ ಹೋಗ್ತಾ ಇರೋದು ಇವಾಗ ಸದ್ಯಕ್ಕೆ ಒಂದು ಬೈಕಲ್ ಮೂರು ಜನ ಒಂದು ಬೈಕಲ್ಲಿ ಇಬ್ಬರು ನನ್ನ ಬೈಕಲ್ಲಿ ಇಬ್ಬರು ಟೋಟಲ್ ಏಳು ಜನ ಇದ್ದೀವಿ ಹೆಬ್ಬಾಳದಲ್ಲಿ ಒಬ್ಬ ಬರ್ತಾನೆ ಅವಿ ಅಂತ ಅವಿನಾಶ್ ಅಂತ ಹುಡುಗ ಸೊ ನಾವು ಎಂಟು ಜನ ಹೋಗ್ತಾ ಇರೋದು ಇಲ್ಲಿಂದ ಹೋಗೋದಕ್ಕೆ ಎಂಟು ಗಂಟೆ ಆಗ್ಬೋದು ಫ್ಯಾಕ್ಟ್ರಿ ರೋಡು ಅಷ್ಟೇನು ಟ್ರಾಫಿಕ್ ಫ್ರೀ ಆಗಿರಲ್ಲ ಫ್ರೀ ಇದ್ದರೆ ಬೇಗ ಹೋಗ್ತೀವಿ ಫ್ರೀ ಇಲ್ಲ ಅಂತಂದರೆ ಏನು ಮಾಡೋದು ಬರಲ್ಲ ಅದೇ ಟೈಮಿಂಗ್ಸ್ ಆದರೂ ಆಗ್ಬೋದು ಈ ಥರ ಟ್ರಾಫಿಕ್ ಆಗಿಬಿಟ್ರೆ ಹೋಗೋದಕ್ಕೆ ಕಷ್ಟ ಆಗ್ಬೋದು ಮಾರ್ನಿಂಗ್ ಟೈಮೇ ಈ ಥರ ಬ್ಯುಸಿ ಇದು ಏರಿಯಾ ಇದು ಇದೇ ಥರ ಟ್ರಾಫಿಕ್ ಬೆಳಗ್ಗೆನೇ ಇದ್ದರೆ ಮಧ್ಯಾಹ್ನ ಟೈಮು ಸಂಜೆ ಟೈಮು ಸ್ಕೂಲ್ ಅವರ್ಸಲ್ಲಿ ನೆಂಗಿರಬಾರ್ದು ನಮ್ಮ ಹುಡುಗರು ಮೋಸ್ಟ್ಲಿ ಹಿಂದೆ ಬರ್ತಿದ್ದಾರೆ ಅಂತ ಅನಿಸುತ್ತೆ ಬೆಳಿಗ್ಗೆ ಬೆಳಿಗ್ಗೆ ಎದ್ಬಿಟ್ಟು ಬೈಕ್ ರೈಡಿಂಗ್ ಮಾಡಬೇಕು ಅಂತಂದರೆ ತುಂಬ ಚಳಿ ಇರುತ್ತೆ ಆ ಟೈಮಲ್ಲಿ ಹೆಂಗೆ ಇಲ್ಲಿಂದ ಮಾಲೂರು ತನಕ ಹೋಗೋದು ಅದೊಂದು ಚಿಂತೆ ನೈಟ್ ಹೋಗ್ತೀವಿ ಅಂತ ಅಂದರೆ ನಮ್ಮ ಮಾವ ಬೇರೆ ಕೇಳಲಿಲ್ಲ ಬೆಳಗ್ಗೆ ಐದು ಜಾವ ಐದು ಗಂಟೆ ಜಾವ ಎದ್ದೋಗ್ರಿ ಅಂತ ಹೇಳ್ತು ಯಾವನೇ ಎದ್ದೋಗಿ ತಂಗರು ಬೆಳಗ್ಗೆನೆ ನನ್ನ ಫೋನ್ ಅಂತ ಸ್ವಿಚ್ ಆಫ್ ಆಗಿತ್ತು ನಮ್ಮ ಅಣ್ಣಂಗೆ ನಮ್ಮ ಹುಡುಗರಿಗೆಲ್ಲ ಒಂದು ಹತ್ತು ಹತ್ತು ಸರ್ತಿ ಫೋನ್ ಮಾಡಿರ್ಬೋದು ನಾಲ್ಕೂವರೆ ಗೆದ್ದು ಕೊನೆಗೂ ಐದು ಗಂಟೆಗೆ ಎದ್ದು ನಮ್ಮ ಹುಡುಗರು ರೆಡಿಯಾಗಿ ಮನೆಯಿಂದ ಹೊರಗೆ ಬರೋ ಅಷ್ಟರಲ್ಲಿ ಆರು ಗಂಟೆ ಇವಾಗ ಆರು ಗಂಟೆಗೆ ಅಲ್ಲಿಂದ ಬಿಟ್ಟಿದ್ದು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಧರ್ಮಸ್ಥಳ ಬೇರೆ ಹೋಗಬೇಕು ಯಾಕಂದರೆ ಮೂವತ್ತನೇ ತಾರೀಕಿಗೆ ಧರ್ಮಸ್ಥಳದಲ್ಲಿ ಅನ್ನ ಸಂತರ್ಪಣೆ ಇದೆ ಅಲ್ಲಿ ಕಡಿಮೆ ಅಂದರೂ ಒಂದು ಐವತ್ತು ಸಾವಿರ ಜನಕ್ಕೆ ರುಮಾಲ ರೊಟ್ಟಿ ಮಾಡಿಕೊಡ್ಬೇಕು ಮೀಟರ್ ಬೇಕು ಮೀಟರ್ ಆವತ್ತಿನ ದಿವಸ ಧರ್ಮಸ್ಥಳದಲ್ಲಿ ಊಟ ಇರೋದಿಲ್ಲ ಸೊ ಹಾಗಾಗಿ ಎಲ್ಲರೂ ಒಂದೊಂದು ಕೌಂಟ್ರನ್ನ ಒಪ್ಕೊಂಡಿರ್ತಾರೆ ನಮ್ಮದು ರುಮಾಲ್ ರೋಟಿ ಪನ್ನೀರ್ ಗ್ರೇವಿ ಇರುತ್ತೆ ಪನ್ನೀರ್ ಗ್ರೇವಿನೋ ವೆಜ್ ವೆಜ್ ಗ್ರೇವಿನೋ ಗೊತ್ತಿಲ್ಲ ಎರಡರಲ್ಲಿ ಒಂದು ಮಾಡಿರ್ತಾರೆ ಆಮೇಲೆ ರೈಸ್ ಭಾತ್ ಇರುತ್ತೆ ನಮ್ಮ ಕೌಂಟ್ರಲ್ಲಿ ಮಾತ್ರ ಇನ್ನು ಕೆಲವು ಕೆಲವು ಕೌಂಟ್ರಲ್ಲಿ ಬೇರೆ ಬೇರೆ ಐಟಮ್ಗಳಿರುತ್ತೆ ಪೆಟ್ರೋಲ್ನಂದು ಹಾಕ್ಸ್ಕೊಂಬಿಡೋಣ ನಡೀರಲ್ಲಿ ನಡೀರೋ ಟೈಮ್ ಆಯ್ತು ನಡೀರೋ ಏ ನಿಮ್ಗೆ ಯಾವಲ್ಲೇ ಇಲ್ಲೇ ಬೆಳಕಾಯಿತು ಇನ್ನು ಯಾವಾಗ ರೊಟ್ಟಿ ಹೊಡೆಯೋದು ಏನೋ ಹೇಳಿದೆ ಅಲ್ವಾ ಬೆಳಗ್ಗೆ ಟೈಮಲ್ಲಿ ಟ್ರಾಫಿಕ್ ಇರುತ್ತೆ ಅಂತ ಹೌದು ಈಗಲೇ ಬೆಳ್ಕೊಳ್ತಾಯಿತು ಎಲ್ಲಿದಾನಪ್ಪ ನಮ್ಮ ಹುಡುಗ ಎಲ್ಲಿದ್ದಾನ ಏನ ಈ ಸಮಾಚಾರ ಒಂದು ಸೀಟ್ ಹಾಕೊಳ್ಳೋದು ನಿಂದ್ರಲ್ಲಿ ಒಂದು ಸೀಟ್ ಹಾಕೋ ಬೆಳಗ್ಗೆ ಅಲೆ ಎಷ್ಟು ಗಂಟೆ ಟೈಮ್ ಈಗ ಹಾಂ ಇವಾಗ ಹೋಗಿ ಯಾವಾಗ ರೊಟ್ಟಿ ಹೊಡೆದು ಕೊಡ್ಬೇಕಪ್ಪ ಅವರಿಗೆ ಹತ್ತು ಗಂಟೆಗೆ ಊಟ ಅಂತೆ ನಾವು ನಿನ್ನೆ ನೈಟೇ ಹೋಗ್ತೀವಿ ಅಂತ ಅಂದೆ ಹ್ಞೂ ಆಗತ್ತಪ್ಪ ಮತ್ತೆ ಬೆಳಗ್ಗೆ ಬೆಳಗ್ಗೆ ಚಳಿ ಆಗಿಲ್ಲದೆ ಇನ್ನೇನು ಆಗುತ್ತೆ ಮತ್ತೆ ಏ ಇನ್ನೊಬ್ಬ ನಮ್ಮ ನಮ್ಮ ಮತ್ತೆ ಅವ್ನು ಚಾರ್ಲಿ ಚಾಂಪಿಯನ್ ಅಪ್ಪ ಅವನೊಬ್ಬ ಇಬ್ಬರು ಬರ್ತಾರೆ ನಾ ನೋಡಿದ್ರೆ ಇಲ್ಲಿ ಕಾಯ್ಕಂತ ಕೂತಿದ್ವಿ ಅವ್ರು ನೋಡಿದ್ರೆ ನಮಗಿನ ಮುಂಚೆ ಹೋಗೋಕ್ಕಂತವ್ರು ಅಂದ್ಕೊಂಡಷ್ಟೇನು ಟ್ರಾಫಿಕ್ ಇಲ್ಲ ಫ್ರೀ ಇದೆ ಒಂದು ಲೆಕ್ಕಕ್ಕೆ ಬರ್ತ ಬಂದೆ ಟ್ರಾಫಿಕ್ ಹೆಂಗ್ ಏನು ರೋಡಲ್ಲಿ ಚಿಕ್ಕದಾಗಿ ಗೊತ್ತಾಗುತ್ತಿದೆ ಯಾಕಂದ್ರೆ ಮಾಡ್ತಿದಾರಲ್ಲ ಸ್ವಲ್ಪ ಡಿಸ್ಟೆನ್ಸ್ ಇಲ್ಲ ಅಂತೇಳಿ ಅಷ್ಟೇ ಕೆಳಗಿಂದ ಜೈ ಅನ್ನೋದಷ್ಟೇ ಇನ್ನೇನು ಅಯ್ಯೋ ಎಲ್ಲ ಕಡೆಗೂ ರೋಡ್ ಕ್ಲೋಸ್ ಮಾಡ್ಕೊಂಡು ಕೊಂಕಣ ಸುತ್ಕಂಡು ಮೈಲಾರಕ್ಕೆ ಹೋದಂಗೆ ಆಗ್ತೈತೆ ನನಗಂತೂ ನನಗಂತೂ ಈ ಜೀವನದೇ ರೀಸರು ಆಗೋಗ್ಬಿಟ್ಟಿದೆ ಅವ್ರಿಗೆ ಮೊದಲಿಗೆ ರೋಡ್ ಬರ್ತಿಲ್ಲ ಇಲ್ಲ ಅಡ್ನಾಡಿ ತರ ಇದ್ದಾರೆ ಹೆಂಗಿಂಗ್ ಬರ್ತಾರೋ ಏನು ನಮ್ಮ ಜನ ಹೇಳ್ಕೊಟ್ರು ಹೇಳ್ಬೋದು ಕೊಡ್ಬೋದು ಅವಿನಾಶ ಒಬ್ಬ ಇದ್ದಾನೆ ಮೋಸ್ಟ್ಲಿ ಅವರಿಬ್ಬರು ಏನೋ ಅಂಡರ್ಸ್ಟ್ಯಾಂಡಿಂಗಲ್ಲಿ ಬರ್ತಾರೆ ಸದ್ಯಕ್ಕೆ ಎರಡು ಗಾಡೀಲಿ ಒಬ್ಬೊಬ್ರು ಇದ್ದಾರೆ ಇರೋ ಹತ್ತು ಜಂಟಿ ಹೆಂಗೇಂಗೆ ಹೊಡಿತಿದ್ದಾನೆ ನನಗೆ ಗೊತ್ತಾಗ್ತಿಲ್ಲ ಗಾಡಿನ ಟಿನ್ ಫ್ಯಾಕ್ಟ್ರಿಯಿಂದ ಸೇಮ್ ಇದೆ ಹಣೆ ಬರ ಆಗ್ಬಿಟ್ಟಿದೆ ಮೆಟ್ರೋ ಮಾಡಿದರೂ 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 ರೋಡ್ಗಳೆಲ್ಲ ಚಿಕ್ಕದಾಗೋಗ್ತೈತೆ ಏನು ಟ್ರಾಫಿಕ್ಕೋ ಏನೋ ಇವಾಗಿರೋ ಸಿಚುವೇಷನಲ್ಲಿ ಸ್ವಲ್ಪ ರಫಾಗಿ ಗಾಡಿ ಓಡಿಸ್ತಾ ಇದ್ದೀನಿ ಯಾರಿಗಾದರೂ ಏನಾದರೂ ತೊಂದರೆ ಆಗಿದ್ದರೆ ನನ್ನಿಂದ ಕ್ಷಮಿಸ್ಬಿಡಿ ಮೇನ್ ರೋಡಲ್ಲಿ ಈ ಥರ ಹಂಪ್ಗಳನ್ನ ಸ್ಪೀಡ್ ಆಗಿರೋ ಕಂಟ್ರೋಲ್ ಮಾಡೋದಕ್ಕೆ ಆಗೋಲ್ಲ ಬೇಗ ಕಂಟ್ರೋಲ್ ಮಾಡಬೇಕು ಅಂತಂದರೆ ಕಂಟ್ರೋಲಿಗೆ ಸಿಗೋಲ್ಲ ಕೆಲವು ಗಾಡಿಗಳು

ಹುಡುಗರೇನೋ ಹಂಸ ಹತ್ರ ಬಿದ್ದುಬಿಟ್ರಂತೆ ಮುಂಜಾಗ ಮೊದಲಿಗೆ ಎಲ್ಬೋಡ್ ನನ್ನ ಮಗ ಗಾಡಿಗೆ ಇದಕ್ಕೆ ಬರಲ್ಲ ಮಾಡಲ್ಲ ಅಡ್ನಾಡಿ ಹೊಡೆದಾಗ ಹೊಡಿತಾನೆ ಗಾಡಿನ ನೋಡೋಣ ಬನ್ನಿ ಏನಾಗಿದೆ ಅಂತ ಕೇಳೋಣ ಉಂಟಾಗಿ ಅಯ್ಯೋ ಈ ಕಡೆ ಈಗ ಬಿಡ ನಿನ್ನ ಅದಕ್ಕೆ ಹೇಳೋದು ಕುಡ್ದು ಗಾಡಿ ಓಡಿಸ್ಬಿಡ್ರಿ ಅಂತ ಮಾತು ಕೇಳಲ್ಲ ಹೆಂಗ್ ಬೇಕೋ ಹಂಗೆ ಹೊಡೆದು ಬಿಡ್ತೀರಾ ಮತ್ತೆ ಮತ್ತೇಲಿ ಬಿದ್ದೈತೆ ಏಟಿ ಮೊನ್ನೆ ಅವನು ಇದಕ್ಕೆ ಬಂದಾಗಲೇ ಗೊತ್ತಾಯ್ತನಿಗೆ ನನಗೆ ಹೆಂಗ್ ಬೇಕು ಹಂಗೇ ಹೊಡಿಯೋನು ಗಾಡಿನ ನಿನ್ಗೆಲ್ಲ ಬೇಕಾಗಿತ್ತೇನೋ ಇದು ಇವಾಗ ನಮ್ಮ ಮಾವಿಗೆ ಅಂದ್ರೆ ಹೆಂಗೆ ಹೇಳ್ತದೆ ಗೊತ್ತಾ ನಿಮಗೆ ಮೊದಲಿಗೆ ಹೇಳಿದೆ ನಿಮಗೆ ಮಾತೆ ಕೇಳಲ್ಲ ನೀವು ಹಂಗೆ ಹಿಂಗೆ ಅಂತ ಬೈತೈತೆ ಅಯ್ಯೋ ಯಾರ್ಯಾರಿಗೆ ಬಿದ್ದೈತೆ ಏಟು ಯಾರ್ಯಾರಿಗೆ ಏಟ್ ಬಿದ್ದೈತೆ ಯಾರು ಇನ್ನೊಬ್ಬ ನಾನಾಗ ಅವನಿಗೆ ಬಿದ್ದೈತ ಮಂಜಿಯೇ ಹಬ್ಬ ಆಯ್ತಲ್ಲೇ ಮಂಜೇ ಏ ನಿನಗೆಲ್ಲ ಬಿದ್ದೈತ ಏಟ್ರ ನಿನಗೆಲ್ಲೂ ಬಿದ್ದಿಲ್ಲ ಮಂಜಿಯೇ ಅವಿನಾಶದ್ಮೇಲೆ ಇರೋಷ್ಟು ನೆಮ್ಗಿ ಇನ್ಮೇಲೆ ಇಲ್ಲ ಕಾಣಲ್ಲ ನಿಮಗೆ ಯಾರ್ ಬ್ರೇಕಿದ್ದು ಅದಕ್ಕೆ ಹೇಳೋದು ಒಬ್ರಿಂದೆ ಹೋಗ್ಬಾರ್ದು ಅಂತ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಗಾಡಿ ಹೊಡಿಬೇಕು ಇವನು ವೀಡಿಯೋದಲ್ಲಿ ಜಾಸ್ತಿ ತೋರಿಸ್ಕೋಣ ಕಾಣೋಣ ಅಂತ ಏ ಅವ್ನು ಬಿದ್ದಿದ್ದೇನು ನೆಲಕ್ಕೆ ಬಿದ್ದಿದ್ದೇನೋ ಅವನು ನೆಲಕ್ಕೆ ಬಿದ್ದಿದ್ದ ಅವನು ಯೂಟ್ಯೂಬಲ್ಲಿ ಹಾಕಿದೆ ಇದನ್ನು ಏ ಗುರು ಸ್ಕ್ರಾಚ್ ಎಮ್ಲಿ ಮಿರರ್ ಹಿಂಗ್ ಬಿದ್ದೈತಾ ನಂಬರ್ ಪ್ಲೇಟು ಬೆಂಡು ಗಾಡಿನ ತೋರಿಸ್ತೀನಿ ಬನ್ನಿ ಫುಲ್ಲು ಡ್ಯಾಮೇಜ್ ಮಾಡ್ಕೊಂಡ್ ಗಾಡಿನ ಗಾಡಿನೂ ಫುಲ್ ಡ್ಯಾಮೇಜು ಇವ್ರದ್ದು ಫುಲ್ ಡ್ಯಾಮೇಜ್ ಆಗಿಬಿಟ್ಟೈತೆ ಬೆಳಗ್ಗೆ ಯಾರು ಮುಗ ನೋಡಿದ್ದಪ್ಪ

ಫುಲ್ಲು ಇಷ್ಟೆಲ್ಲ ಬಿದ್ದು ಬಂದರೆ ಸೊಕ್ಕಿನ ಇಲ್ಲ ನೋಡಿವ್ರಿ ಈಗ ನಾಳೆ ಎಲ್ಲ ನಾಡಿದ್ರಲ್ಲಿ ಅಪ್ಲೋಡ್ ಮಾಡ್ತೀನಿ ವಿಡಿಯೋ ನೋಡಿದ್ರೆ ಕ್ಯಾಕರ್ ಸುಗಿದಾರ ತಡಿ ಮಗಕ್ಕೆ ಕಾಯಿ ಕರೋ ಸುಮ್ಮ ಈಗ ನೋಡಿದಾಗ ಮುಗ ಬಟ್ಟೆ ಬಂದವ್ರೆ ಗಾಡಿ ಹೊರಬೇಕಾದ್ರೆ ಗಾಡಿ ಕಣ್ಣು ಮುಂದೆನೇ ಇರಬೇಕು ರೋಡಲ್ಲಿ ಇರಬೇಕು ಯಾರ್ಯಾರ ನೋಡಿದ್ರೆ ಹಿಂಗೆ ಆಗೋದು ಮೋಸ್ಟ್ಲಿ ಏನು ಹುಡುಗೀರ ನೋಡ್ಕಂತ ಈ ಥರ ಮಾಡಿದ್ದಾರೆ ಅನ್ಸುತ್ತೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆಡ್ಕೊಂತ ಬಂದವ್ರೆ ಸಡನ್ನಾಗಿ ಬ್ರೇಕ ಮುಂದೆ ಬಿದ್ದಂಗೆ ಕಾಣ್ತಾರೆ ಅದಕ್ಕೆ ಹೇಳ್ತೀನಿ ಹುಡುಗರಿಗೆಲ್ಲ उलिए सावा सा बेटर ಅಂತ ಎಸ್ಪೆಶಲಿ ಈ ನನ್ಮಗೇ ಹೇಳ್ತೀನಿ ನಾನು ಮಾತೆ ಕೇಳಲ್ಲ ಏನೋ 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 ಮಾಡೋದು ಸ್ಲೋ ಹೋಗ್ರಲೇ ಅಪ್ಪ ಕೂರ್ತೋ ನಾನು ಆದ್ರೆ ತಿರ್ಕೋ ನಾನು ಬಾಯ್ ನೋ ಏಕಕೌಸೇ ಏಕಕೌಸೇ ಯಾವ ಕಮ್ ಜೈ ಜಾಗಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾ ಹರಾರ ಅದು ಉದು ಭಾರಿ ಹತ್ತು ನೋಡಿ. ಕೈ ತರ್ಸಿದ ಕೈ ತರ್ಸ. ಈಗ ಕರು. ಯೋ. ಯೋರಿ ಆಕ ಕೈ ತಿರುಮಿಗೆ. ತಗಿರಲ್ಲ ನಿಮಗೆ ಗೊತ್ತಾಗಲ್ಕಂತಲ್ಲ. ನೀವು ಮಾಡದರೆ ನಮ್ಮ தோட்டಕ್ಕೆ ಬರಲೇಬอด್ರಿ ನೀವು. ಪ್ಯಾಂಟ್ ಹೋಗೈತೆ. ಹುಡುಗರು ಹುಡುಗ ಆಟ ಆಡ್ತಾ ಇದ್ರೆ ಹಿಂಗೆ ಆಗೋದು ನಿನ್ನೆ ರಾತ್ರಿ ಒಳ್ಳೆ ದೋಸ್ತಿ ದೋಸ್ತಿ ಇಬ್ಬರದು ಅವಿ ಅವನು ಬಿದ್ದಾವನಲ್ಲ ಅವನಿಗೂ ಏಟಾಗೈತ ಅವನಿಗೂ ಏಟಾಗೈತೆ ಹಿ ಒಂದು ಚೂರು ಏಟಾಗಿಲ್ಲ ಅಂತ ಹೇಳ್ತಾನೆ ಹ ಕೈ ನೋಡ್ತೀರಿ ಕೈ ನೋಡ್ದ ತೆರೆದೋಗೈತೆಲೇ ಪ್ಯಾಂಟ್ ಅರ್ದೋಗೈತೆ ನನಗೆ ಮೀಟ್ರ್ ಇಲ್ಲ ಬಿಡು ಅವನಿಗೆ ನಾನು ಆಗಲೇ ಹೊಡ್ಕೊಂಬಂದೆ ಹೆಂಗೆ ಹೊಡ್ಕೊಂಬಂದ ಕೇಳಿಸಿ ಹಣ್ಣನ್ನು ಅರ್ಜೆಂಟಲ್ಲಿ ಹೊಡ್ಕೊಂಬಂದಿ ಬರ್ತಾವ್ರೆ ಹಿಂದೆ ಅಂತೇಳಿ ಇಲ್ಲಿ ಮಾಲು ಕ್ರಾಸಿಗೆ ಬಂದು ನೋಡ್ತೀನಿ ಯಾವನು ಯಾವನು ಇಲ್ಲ ಹಿಂದೆ ಅಲ್ಲಿ ನೋಡಿದ್ರೆ ಟೀ ಕುಡಿಯೋಕೆ ನಿಂತೀವಿ ಒನ್ ಟೀ ನೋಡಿದ್ರೆ ಇಪ್ಪತ್ತು ರೂಪಾಯಿ ಅಂತಾನೆ ಏನು ಮಾಡೋಣ ಅದೇ ತೆಗೆದು ಕುಡಿದ್ಬಿಟ್ಟೀವಿ ಅಲ್ಲೇ ತಗೊಂಡು ಕುಡಿದ್ಬಿಟ್ಟಿವಿ ಏನು ಮಾಡಂಗಿಲ್ಲ ಮತ್ತೆ ಕೊಟ್ಟು ಬಂದ್ವಿ ಅಪ್ಪ ಹೊಡಿರೋ ಹೋಗಿ ಅದಕ್ಕೆ ಕಾರಿಗೆ ಎಟ್ಬಿಟ್ರತ ಹೋಗಲಿ ಇಷ್ಟೊತ್ತಲ್ಲ ಇವ್ನ ಜೊತೆಗಿದ ಇವ್ರಿಗೆ ಹೊಡೆದಾನೆ ಈಗ ಅವನಿಗೆ ಕರ್ಕೊಂಡೋಗಿ ಅವನಿಗೆ ಹೊಡೆದ್ಬಿಡ್ಲಿ ಏನು ನೋಡ್ಬೇಕು ರಾತ್ರಿ ಹನ್ನೆರಡು ಗಂಟೆ ಸುಮಾರು ಹೊರಗೆ ಹೋಗ್ಯಾರ ಇಬ್ರು ಸೇರ್ಕೊಂಡು ಫುಲ್ ಹಂಗೆ ಒಳ್ಳೆ ದೋಸ್ತಿ ಏನೋ ಅನ್ನಂಗೆ ಇನ್ಸ್ಟಾಗ್ರಾಮ್ ಸ್ಟೇಟಸ್ ನೋಡಬೇಕು ಅದೇನೋ ಹಾಕಿದಾರಪ್ಪ ಸ್ಟೇಟಸ್ಸು ಇಬ್ರು ಬಸ್ಸಲ್ಲಿ ಕೂತ್ಕಂಡು ಹೆಸ್ರೇ ಗೊತ್ತಾಗ್ತಿಲ್ಲ ಏನು ಇಲ್ಲೇ ಒಂದು ಎಂಟೂವರೆ ಆಗೈತೆ ಇನ್ನೇನು ಹೋಗಿ ಊಟ ಗೀಟ ಮಾಡ್ಕೊಂಡು ಹಂಗೆ ವಾಪಸ್ ಬರೋಣ ವಿಡಿಯೋ ಹಾಂ ಮಾಡ್ತಿದ್ದೀನಿ ಎಲ್ಲಿಗೆ ಅದೇ ಬೇಡ ಬಿಳ್ಗುರು ಮೊದಲಿಗೆ ಬಿದ್ದು ಬಂದವರೇ ಹುಡುಗರು ಸರಿಯಿಲ್ಲ ಏನ್ ಮಾಡಣ ನಾವ್ ಇಬ್ರು ಕಮಾಡ ಕೆಲ್ಸನ ಏ ಬೇಗ ನಡೀರ ಟೈಮ್ ಆಯ್ತು ನಡೀರ ಮುಂದೆ ತೂಪಡ ಇದಯ್ ಓಯ್ ಓಯ್ ನೋಡಲ್ಲೇ ಸೋರ್ತ ಐತೆ ಇಷ್ಟು ಬಿದ್ದು ಬಂದಿದ್ರು ಗಾಂಚಲಿ ಕಡಿಮೆ ಆಗಿಲ್ಲ ಇಬ್ಬರದು ಇವಾಗ ಏನೋ ಉರುಪಲ್ಲಿದಾರು ಗೊತ್ತಾಗಲ್ಲ ನಾಳೆ ಬೆಳಿಗ್ಗೆ ಆಗಬೇಕು ಅಯ್ಯೋ ಏ ಎತ್ತಲೆ ನಡೀರಲಿಲ್ಲ ಟೈಮ್ ಆಯ್ತಲ್ಲೇ ಅವನಿ ಬೆಳಕ್ಕೆ ಅಂತ ಎರಡು ಕಾಲು ಹಿಡ್ಕೊಂಡ್ ನೆಟ್ಟು ಗಾಳಿ ಗಾಡಿ ಬ್ಯಾಲೆನ್ಸ್ ಹಿಡ್ಕೊಂಡಾಗ ಬರ್ತಿಲ್ಲ ಇವನಿಗೆ ಇಂದಕ್ಕೆ ಬರ್ಲೆ ನಮ್ ಜೀವ ತಿನ್ ಬರ್ತಾನ ಅರ್ಧ ಫೈನಲ್ ಆಗಿ ಡೆಸ್ಟಿನೇಷನ್ಗೂ ಬಂದಾಯ್ತು ಅಯ್ಯೋ ಓ ಬೇಗ ಬೇಗ ಅಡುಗೆ ಮಾಡ್ಕೊಂಡ್ರೆ ಒಳ್ಳೆಯದು ರೊಟ್ಟಿಗೆ ಸ್ವಾಮಿ ಹಾಂ ಏ ಚಪ್ಪಲಿ ಅಲ್ಲೇ ಬಿಟ್ಟು ಬರೋಣ ಇರಲಿ ಬಿಡಿ ಸ್ವಾಮಿ ಅಲ್ಲೇ ಬಿಡ್ತಾರೆ ಯಾರ ಕೆಲ್ಸಾನೋ ಗೊತ್ತಿಲ್ಲ ಅವಿ ಯಾರ ಕೆಲ್ಸಾನು ಗೊತ್ತಿಲ್ಲ ಓ ಇಲ್ಲ ಇದಾರೆ ಮಕಾನ್ ನೋಡ್ರಲ್ಲಿ ನಿಮ್ ನಿಮ್ಮ ಶಿವಳ ಕಾಯಿ ಶಾರ ನಮ್ಮ ಮನ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ ಎಂಟು ಮುಖಾಲು ಆಯ್ತು ಹಿಟ್ಟೆ ಕಲಿಸಿಲ್ಲ ಗಾಡಿ ಎಷ್ಟು ಡ್ಯಾಮೇಜ್ ಆಗಿದೆ ಅಂತ ತೋರಿಸಿ ಬನ್ನಿ ನೋಡಿ ಈ ಥರ ಎಲ್ಲ ಡ್ಯಾಮೇಜ್ ಮಾಡ್ಕೊಂಡ್ ಬಂದವ್ರೆ ಮೋಸ್ಟ್ಲಿ ಸರ್ರೇ ಬಿದ್ದವ್ರೆ ಅನ್ಸುತ್ತೆ ಇದು ಡ್ಯಾಮೇಜ್ ಆಗಿದೆ ಇದು ಡ್ಯಾಮೇಜ್ ಆಗಿಬಿಟ್ಟೈತೆ ಸೈಲೆನ್ಸರ್ ಸ್ವಲ್ಪ ಸ್ಕ್ರಾಚ್ ಆಗಿಬಿಟ್ಟೈತೆ ಫ್ರಂಟು ಇದು ಬೇರೆ ಬೆಂಡ್ ಆಗಿಬಿಟ್ಟೈತೆ ರೋಟೆಲ್ಲ ಡ್ಯಾಮೇಜ್ ಮಾಡ್ಕೊಂಡ್ಬಂದ್ಬಿಟ್ಟವ್ರೆ ಗಾಡಿನ ದೇವರಿಂದೇನು ಪೂಜೆ ಆಗಿಲ್ಲ ಅಯ್ಯಪ್ಪ ಸ್ವಾಮಿಂದಿನೂ ಡೆಕೋರೇಷನ್ ಮಾಡಿಲ್ಲ ಮಾಡಿದ ಮೇಲೆ ತೋರಿಸ್ತೀನಿ ಈ ದೇವಸ್ಥಾನದಲ್ಲಿ ಆಗ್ತಿರೋದು ದೇವಸ್ಥಾನ ಚೆನ್ನಾಗಿದೆ ಹೊರಗಡೆಯಿಂದ ನೋಡೋದಕ್ಕೆ ಹೊರಗಡೆನೂ ಚೆನ್ನಾಗಿದೆ ನಮ್ಮ ಅಮ್ಮ ಮೈಸೂರು ಚಾಮುಂಡೆ ನಿನ್ನ ದರ್ಶನ ಮಾಡಿದೇವೋ ನಮ್ಮ ಶಬರಿಗೆ ಯಾತ್ರೆಯನ್ನು ಕಾಪಾಡಿಗೆ ಅನ್ನ ಸ್ವಂತರ್ಪಣ ಮುಗೀತು ಹಾಗೆ ಡೆಕೋರೇಷನ್ ಹೆಂಗೆ ಮಾಡಿದ ಸೊ ಬೈಸ್ ನೋಡಿದ್ರಲ್ಲ ವಿಡಿಯೋನ ಈ ವಿಡಿಯೋ ತಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೆ ಇಷ್ಟ ಆಗದೆ ಇದ್ರೂ ಲೈಕ್ ಮಾಡಿ ನನ್ನ ಚಾನೆಲ್ಗೆ ಹೊಸೊಬ್ಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕೆಂದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ನಮಸ್ಕಾರ